Mute. On. Recording.
Hi friends, ಎಲ್ರಿಗೂ ನಮ್ಮ Unique Tech for Blind Kannada YouTube ಚಾನಲ್ಗೆ ಸ್ವಾಗತ. ನಾನು ಸಂಜಯ್ ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಮತ್ತೊಂದು ಟ್ಯುಟೋರಿಯಲ್ ಒಂದಿಗೆ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಸ್ನೇಹಿತರೆ, ಇವತ್ತು ಒಂದು ಹೊಸ ವಿಷಯದ ಬಗ್ಗೆ ಮಾಹಿತಿ ನೀಡ್ತೀನಿ. ಇದು ಒಂದು ಟ್ಯುಟೋರಿಯಲ್ ವೆರಿ ಸಿಂಪಲ್ ಆಗಿರುತ್ತೆ. ಅಂದರೆ ಈ ಒಂದು ಟ್ಯುಟೋರಿಯಲಲ್ಲಿ ನಾವು ಯೂಟ್ಯೂಬ್ ಮೂಲಕ ಯಾವ ರೀತಿಯಾಗಿ ಸೂಪರ್ thanks ನೀಡೋದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಅಂದರೆ ನಮಗೆ ಬೇಕಾದಂತಹ, ನಮಗೆ ಮುಖ್ಯವಾದಂತಹ, ನಮಗೆ ಫೇವ್ರೆಟ್ ಅಂತ ಇರ್ತದಲ್ಲ, ಆ ಚಾನಲ್ಗಳಿಗೆ ನಾವು ನಮಗೆ ಯೂಸ್ ಆಗೋ ಕಾರಣದಿಂದನೋ ಅಥವಾ ಮತ್ತೊಂದು ಮಗ್ದೊಂದು ಕಾರಣದಿಂದ ಅಥವಾ ಒಳ್ಳೆ ಕಾಂಟೆಂಟ್ ಕೊಡ್ತಾ ಇದ್ದಾರೆ ಇವರು ಅಂತಕ್ಕಂಥ ಒಂದು ಕಾರಣದಿಂದ ಆಗಿರ್ಬೋದು, ಅಥವಾ ಆ ಕಾಂಟೆಂಟ್ಗಳು ನಿಮ್ಗೆ ಇಷ್ಟ ಆಗ್ತಾ ಇರೋದ್ರಿಂದ ಹಾಗಾಗಿ ನೀವು ಅವರಿಗೆ ಸೂಪರ್ thanks ಮಾಡಬೇಕು ಅಂದ್ಕೊಂಡಿರ್ತೀರ. ಫಾರ್ ಎಕ್ಸಾಂಪಲ್, ಯೂಟ್ಯೂಬಲ್ಲಿ ಬೇರೆ ಬೇರೆ ರೀತಿಯ ಚಾನಲ್ಗಳು ಇದ್ದಾವೆ ಸ್ನೇಹಿತರೆ. ಟೆಕ್ನಾಲಜಿ ಬಗ್ಗೆ ಆಗಿರ್ಬೋದು, ಸೋಷಿಯಲ್ ವೆಲ್ಫೇರ್ ಬಗ್ಗೆ ಆಗಿರ್ಬೋದು, ಇದು ಕಂಟೆಂಪ್ರರಿ ವರ್ಲ್ಡ್ ಬಗ್ಗೆ ಆಗಿರ್ಬೋದು, ಹಿಸ್ಟಾರಿಕಲ್ ಆಗಿರ್ಬೋದು, ಫುಡ್ ಬ್ಲಾಗ್ಸ್ ಆಗಿರ್ಬೋದು, ಡೈಲಿ ಬ್ಲಾಗ್ಸ್ ಆಗಿರ್ಬೋದು, ಬೇರೆ ಬೇರೆ ಎಲ್ಲ ರೀತಿಯ ಒಂದು ವಿಶಿಷ್ಟತೆಗಳನ್ನು ಹೊಂದಿರತಕ್ಕಂಥ ಚಾನಲ್ಗಳಿದ್ದಾವೆ. ಈ ಮೀಡಿಯಾ ಮಾಸ್ಟರ್, ಕಲಾ ಮಾಧ್ಯಮ, ಬೇರೆ ಬೇರೆ, ಟೆಕ್ ಇನ್ ಕನ್ನಡ, ಬೇರೆ ಬೇರೆ ಆಲ್ಮೋಸ್ಟ್ ಭಾಳಷ್ಟು ಒಂದು ಯೂಟ್ಯೂಬ್ ಅಂತಕ್ಕಂಥದ್ದು ಅಗಾಧವಾದಂತಹ ಒಂದು ಸಮುದ್ರದವರೆಗೂ ಸಹ ಒಂದು ತನ್ನ ಅಲೆಯನ್ನು ಒಂದು ಛಾಪ್ ಮೂಡಿಸಿದೆ ಅಂತ ಹೇಳ್ಬೋದು. ಹಾಗಾಗಿ ನಮಗೆ ಬೇಕಾದಂತಹ ಚಾನಲ್ಗಳನ್ನು ನಾವು ಅವರಿಗೆ ಪ್ರೋತ್ಸಾಹ ಕೊಡೋಕ್ಕೋಸ್ಕರ ನಾವು ಸೂಪರ್ thanks ಮಾಡ್ತೀವಿ. ಅದು ಯಾವ ರೀತಿಯಾಗಿ ಮಾಡೋದು ಅನ್ನೋದ್ರ ಬಗ್ಗೆ ಇವತ್ತಿನ ಒಂದು ಟ್ಯುಟೋರಿಯಲಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಈ ಒಂದು ಯೂಟ್ಯೂಬ್ thanks ಮಾಡೋದ್ರಿಂದ ಸ್ವಲ್ಪ ಕೆಲವೊಬ್ರಿಗೆ ಗೊಂದಲ ಇರುತ್ತೆ, ನಾವು ಹೆಂಗೆ ಮಾಡೋದು ಇದನ್ನು, ನಮ್ಮ ಕೈಯಲ್ಲಿ ಆಗುತ್ತಾ ಇಲ್ವಾ ಅಂತ. ಆಮೇಲೆ ನಾವು ಯಾವ ರೀತಿ ಮಾಡ್ಬೋದು, ಏನು ಸ್ಟೆಪ್ಸ್ನ ಫಾಲೋ ಮಾಡಿ ಇದನ್ನು ಮಾಡಬೇಕು, ಸೂಪರ್ thanks ಎಲ್ಲಿರುತ್ತೆ ಯೂಟ್ಯೂಬಲ್ಲಿ ಅನ್ನೋದ್ರ ಬಗ್ಗೆ ಕೆಲವೊಬ್ಬರಿಗೆ ಗೊಂದಲಗಳಿರ್ತವೆ. ಆ ಕಾರಣದಿಂದ ಇವತ್ತಿನ ಒಂದು ಟ್ಯುಟೋರಿಯಲಲ್ಲಿ ಇದ್ರ ಬಗ್ಗೆ ನಾನು ಮಾಹಿತಿ ನೀಡ್ತೀನಿ. ಅಂದರೆ ಇವತ್ತಿನ ಟ್ಯುಟೋರಿಯಲಲ್ಲಿ how to makes super thanks through YouTube application. Okay ಸ್ನೇಹಿತರೆ, ಬನ್ನಿ ಹಾಗಿದ್ರೆ ತಡ ಯಾಕೆ ಮಾಡೋಣ, ಬೇಗ ಸ್ಟಾರ್ಟ್ ಮಾಡೋಣ ಇವತ್ತಿನ ಒಂದು ಟ್ಯುಟೋರಿಯಲ್. ಇವಾಗ ನಾನು ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಹೇಳಿ ನಮ್ಮ ಚಾನಲ್ನ ಒಂದು ಉಪಯೋಗವನ್ನು ಪಡ್ಕೊಳ್ಳಿ ಅಂತ. ನಾವು ಬೇರೆ ಬೇರೆ ಚಾನಲ್ಗಳಲ್ಲಿ ಇಲ್ಲದಂತಹ ವಿಶಿಷ್ಟವಾದಂತಹ ಒಂದು ಕಾಂಟೆಂಟ್ಗಳನ್ನು ಹಾಕ್ತಾ ಹೋಗ್ತೀವಿ. ಸೊ ಸಪೋರ್ಟ್ ಮಾಡಿ ಸ್ನೇಹಿತರೆ. ಬನ್ನಿ ಈ ಒಂದು ಇವತ್ತಿನ ಒಂದು ಟ್ಯೂಟೋರಿಯಲ್ ಸ್ಟಾರ್ಟ್ ಮಾಡೋಣ. ಇವಾಗ ಯೂಟ್ಯೂಬ್ ಓಪನ್ ಮಾಡ್ತೀನಿ.
3M7S. Home.
Apps. Microsoft Launcher. YouTube. Phone. YouTube.
YouTube ಇದೆ ನೋಡಿ, ಇದ್ರ ಮೇಲೆ ಒಳಗೆ ಹೋಗ್ಬೇಕಾಗತ್ತೆ.
YouTube. Videos. Navigate up. Back. All subscriptions. Cast. Search button. Editing. Search. C. Charlie.
ಒಂದು ನಿಮಿಷ.
Overview. YouTube. Unlock.
Okay,
Romeo. Windowing. E. Echo.
ಅಲ್ಲಿ
Back. Kannada latest. Keyboard hidden. Back. Button. Jnani. At Jnani. Back. Subscribe. Windows. Suvarna Gruha Mantri Ravish. Shorts. Back. YouTube. Add. Shriram 1. Action menu for Shafi Sarita Kannada movie full HD Dr. Rod.
Okay,
Home. Button. Out of list. Window navigation bar.
ನಾನು ಯೂಟ್ಯೂಬಲ್ಲಿ ಇದ್ದೀನಿ ಇವಾಗ. ನನಗೆ ಬೇರೆ ಬೇರೆ ಚಾನಲ್ಸು ನನ್ನ ಫೇವ್ರೇಟ್ ಯಾವುದಾದ್ರೂ ನಾವು ಇಲ್ಲಿ you button ಇದೆ.
U. Button. Window YouTube.
You button ಮೇಲೆ Subscriptions ಅಂತ ಇರುತ್ತೆ, ಅದರೊಳಗಡೆ ಹೋಗೋಣ.
Subscriptions. Button. U. Subscriptions. Button. Subscriptions. Selected.
ಇಲ್ಲಿ ನಮಗೆ ಸ್ವೈಪ್ ಮಾಡ್ಕೊಳ್ತಾ ಬಂದರೆ ಇಲ್ಲಿ ಆಲ್ ಅಂತ ಸಿಗುತ್ತೆ ನೋಡಿ,
Magitalkies S1. Not tick. Code. Not tick. Not tick. Not tick. Tick. Kannada Entertainment. Button. In. Magitalkies S1. Not tick. Not tick. Tick. All. All. Button. Out of list.
All ಅಂತ ಸಿಗುತ್ತೆ. ಆಲ್ ಒಳಗಡೆ ಹೋಗೋಣ.
YouTube.
ಹಾಂ,
All subscriptions.
ಇಲ್ಲಿ ನಮಗೆ ಬೇಕಾದಂಥ ಎಲ್ಲ ಚಾನಲ್ಸು ಬರುತ್ತೆ ಸ್ನೇಹಿತರೆ. ಎಲ್ಲ ನಾವೇನು ಸಬ್ಸ್ಕ್ರೈಬ್ ಆಗಿರ್ತೀವಲ್ಲ ಆ ಎಲ್ಲ ಯೂಟ್ಯೂಬ್ಗಳು ನಮಗೆ ಇಲ್ಲಿ ತೋರಿಸುತ್ತೆ ನೋಡಿ.
Button. Act Studio Kannada. At Ashikada. YouTube. Button. Kannada Entertainment. At Con. Option. Button. Kannada Tantram. Up. Button. Chakravarti. Option. Button. Media Master. Option. Button. News Alert. At, up. Button. KT Media. Option. Button. News Alert. At News Alert. Option. Button. KT Media. Up. Button. Name is Matthew. Option. Button. C Tech Connect. Option. Button. Jnani. Up. Button. Vikas Gowda. At Vikas. Options. Button. In list. Button. Sandalwood Manaranjane. Has options. Button. Public TV. Has button. Anand Audio. Is live. At options. Button. Button. Trikona.
ತ್ರಿಕೋನ.
Options. Button. Raghavendra Academy. At Raghavendra. Options. Button.
ಈ ರೀತಿ ಎಲ್ಲ ಚಾನಲ್ಗಳು ಬರ್ತದೆ ಸ್ನೇಹಿತರೆ. ಅದರಲ್ಲಿ ನಿಮಗೇನು ಯಾವುದು ಫೇವ್ರೇಟ್ ಇರುತ್ತೋ ಆ ಒಂದು ಚಾನಲ್ಗೆ, ಆ ಒಂದು ಚಾನಲ್ಗೆ ಅಂತ ಅಲ್ಲ, ನಿಮಗೆ ಏನಾದರೂ ಕಂಟೆಂಟ್ ಇಷ್ಟ ಆದರೆ ಆ ವಿಡಿಯೋಗಳಿಗೂ ಸಹ ನೀವು ಸೂಪರ್ thanks ಮಾಡ್ಬೋದು ಸ್ನೇಹಿತರೆ. ಇವಾಗ
Button. Tech Assistant for Blind. At Tech Assistant. Options.
ನೋಡಿ, ಇಲ್ಲಿ ಎಲ್ಲ ಇದೆ ಇಲ್ಲಿ.
Button. Button. Kalamat Hayama.
ಕಲಾ ಮಾಧ್ಯಮ.
Okay, ಕಲಾ ಮಾಧ್ಯಮ ಎಲ್ಲ ಇದೆ.
Comma has new content. At Kalamat Hayama YouTube. Options. Button. Button. Study updates. Has new content. Up. Button. Kalamat Hayama.
ಕಲಾ ಮಾಧ್ಯಮ.
Comma has new content. At Kalamat Hayama YouTube.
ಕಲಾ ಮಾಧ್ಯಮಕ್ಕೆ ಹೋಗೋಣ ಇವಾಗ.
Navigate up. Button. Out of list.
ಇಲ್ಲಿ ನಮ್ಗೆ ಯಾವುದಾದ್ರೂ ಒಂದು
Kalamat Hayama.
ಕಲಾ ಮಾಧ್ಯಮ.
ವಿಡಿಯೋ ಇಷ್ಟ ಆಗಿರ್ಬೋದು. ಫಾರ್ ಎಕ್ಸಾಂಪಲ್ ಇಲ್ಲಿ not only ಒಳ್ಳೆ ಚೆನ್ನಾಗಿರೋರ್ಗೆ ಫಿಸಿಕಲ್ಲಾಗಿ ಎಲ್ಲ ಸಾಧನೆ ಮಾಡಿರೋರ್ದು ಅಷ್ಟೇ ಇಲ್ಲಿ ತೋರಿಸಲ್ಲ, ಇಲ್ಲಿ ಎಲ್ಲ ರೀತಿಯ ಸಾಧನೆಗಳನ್ನು ಮಾಡಿರೋರ ಬಗ್ಗೆ ಇಂಟರ್ವ್ಯೂ ಕೊಡ್ತಾರೆ ಪರಮ್ ಅವರು. ಅದರಲ್ಲಿ ನನಗೆ ಕೆಲವೊಂದು ಈ ಕಂಟೆಂಟ್ಗಳು ಇಷ್ಟ ಆಗ್ತದೆ, ನೋಡೋಣ ಯಾವುದಾದ್ರೂ ಒಂದು
ವರಮಹಾಲಕ್ಷ್ಮಿ ಹಬ್ಬದ ದಿನ ಪುನೀತ್ ಸಾರ್ಕ್.
Play tour.
ಹಟ್ಟಿ ಚಿನ್ನದ ಗಣಿ ಪಕ್ಕದ 300 ವರ್ಷ ಪುರಾತನ ಗೆಜ್ಜಲಗಟ್ಟಿ ವಾಡೆ.
X. Action. Home tour.
Famous ಕಲಾವಿದೆಯ ಕಲಾತ್ಮಕ ಮನೆ. ಇಂತಹ ಮನೆ ಇಡೀ ಬೆಂಗಳೂರಿಗೆ ಒಂದೇ. 6 ತಿಂಗಳು ಪಡಬಾರದ ಕಷ್ಟ, ಹಿಂಸೆ ಆಗೋಯಿತು ನನ್ನ ಲೈಫಲ್ಲಿ.
Action. Home. Action. Play.
ಯಾವ್ದಾದ್ರು ಸೆಲೆಕ್ಟ್ ಮಾಡ್ತೀನಿ
ವರಮಹಾಲಕ್ಷ್ಮಿ ಹಬ್ಬದ
Action menu. Button. Home tour 1.5.
ರೂಪಾಯಿಗೆ 1 ಎಕರೆ ಕಾಫಿ ತೋಟ, ಮೈಸೂರು ಮಹಾರಾಜರ ಕಾಫಿ ತೋಟ.
Rolling on the floor. Laughing. Rolling on the floor. Action.
ಪಕ್ಕದ ಮನೆ ಹುಡುಗಿ ಜೊತೆ ಲಘು ಗಿವ್ವು ಮಾಡೋಕೆ.
Home food.
Malnad mutton ಸಾರು, ಚಿಕನ್ ಸುಕ್ಕ, ಕಡುಬು.
Action menu. Button. Home tour.
ಸೂರ್ಯವಂಶ, ರಕ್ತ ಕಣ್ಣೀರು ಹಾಸ್ಯ ನಟ MN Suresh.
Action menu. Button.
ನೋಡೋಣ.
Home tour.
ಹೇಗಿದೆ ಬೆಳ್ಳುಳ್ಳಿ ಕಬಾಬ್
Act. Coffee planter bungalow. Action.
ಹುಲಿಗಳ ಸಂಭೋಗ ಸಂತಾನ.
Action.
ಕಲಾ ಮಾಧ್ಯಮ ಮಾಡಿದ ಕೆಲಸಕ್ಕೆ
Action menu. Action menu. But.
ಕಲಾ ಮಾಧ್ಯಮ ಮಾಡಿದ ಕೆಲಸಕ್ಕೆ ಕೇರಳ ರಾಜ್ಯದಲ್ಲಿ ದೊಡ್ಡ ಪ್ರಶಸ್ತಿ.
Kalamat Hayama Avalu Kannada short film 8 minutes 3 seconds. Go to channel.
ನೋಡಿ, ಕೇರಳದಲ್ಲೊಂದು
Kalamat Hayama.
ಕಲಾ ಮಾಧ್ಯಮ.
24K views 4 days ago. Play video. Button.
ಪ್ರಶಸ್ತಿ ಎಲ್ಲ ಕೊಟ್ಟಿದ್ದಾರೆ.
Action. Home tour.
ಇಲ್ಲಿ
Charmadi ghat ಒಳಗೆ.
Action menu. Button.
ನಿಮಗೆ ಬೇಕಾದ ಫೇವ್ರೆಟ್ ಚಾನಲ್ ಒಳಗಡೆ ಬಂದು ಅಲ್ಲಿ ಮಾಡ್ಬೋದು, ಅಥವಾ ಯಾರಾದರೂ ವಿಡಿಯೋಗಳನ್ನು ಕಳಿಸಿರ್ತಾರಲ್ಲ ಸ್ನೇಹಿತರೆ, ಅದ್ರೊಳಗೆ ಹೋದರೆ ಅಲ್ಲಿ ನಿಮಗೆ thanks ಸಿಗುತ್ತೆ. ಈಗ ನಾನು ಯಾವುದಾದ್ರೂ ಒಂದು ವಿಡಿಯೋ ಸೆಲೆಕ್ಟ್ ಮಾಡೋಣ, ನೋಡೋಣ.
ಸುಲಭವಾಗಿ ಸೈಡ್ ಎಫೆಕ್ಟ್ ಇಲ್ಲದೆ ಸೊಂಟ.
Action menu.
ಹೆಬ್ಬುಲಿ ಅವತ್ತು ನಮ್ಮ ಊಹೆಗೂ ಮೀರಿ.
Action menu. Fire home tour water buffalo 75. Action menu. Smiling face with hearts.
ಇಲ್ಲೊಂದಿದೆ video ನೋಡಿ ಸ್ನೇಹಿತರೆ,
ಮಾಸ್ಕೋ ಅಣ್ಣರವೇ.
Action menu. Button. Fire home tour water buffalo 75. YouTube.
Water buffalo ಅಂತ ಒಂದು ವಿಡಿಯೋ ಇದೆ, ಪ್ಲೇ ಆಗುತ್ತೆ ಅದು.
Minimize. Button. Video player. Minimize. Off. Up. Cast. Cat. More. High. Pre. Rewatch. Pause video. Fast. Next. 0. Enter full screen. 0. Next video. Fast forward. Pause video. Button.
ಒಂದು ನಿಮಿಷ,
Earn. Add. Mobi Quick Wallet and Pocket U.
Play ಆಗ್ತಾ ಇದೆ.
System UI front end. Monday. Ringer by 5G.
ನಾನು
Battery. Wi-Fi. Mo. Fire. Kalamat high. Previous. Pause. Next. 4. 0%. Media. Slider. 0%. Media. 5%. Mute. Off. 15%.
ಕೋಣ ಸಾಕಕ್ಕೆ 1,000 ಜೊತೆಗೆ ಹುಲ್ಲು, ಸೊಪ್ಪು, ಎಣ್ಣೆ, ಮಾಲೀಶು, ಮಸಾಜು, ಸ್ನಾನ, ಬಿಸಿಲಲ್ಲಿ ಒಣಗಿಸೋದು, ತಗೊಂಬರೋದು, ಕಟ್ಟೋದು,
20%. 30%. 35%. 40%. 50%. 55. Phone. Button. Win.
ಓಕೆ, ಅದು ನಾನು
ಫ್ಯಾನ್.
Microsoft Launcher.
ಜಾಸ್ತಿ ಪ್ಲೇ ಮಾಡೋಂಗಿಲ್ಲ, ಅದಕ್ಕೋಸ್ಕರ ಈಗ ಯೂಟ್ಯೂಬ್ಗೆ ಹೋಗ್ತೀನಿ.
Overview.
ಆ ಚಾನಲಲ್ಲಿ ಇರ್ತೀನಿ ನಾನು.
Coco. Open YouTube. YouTube.
Okay, ಅಲ್ಲಿದ್ದೀನಿ.
YouTube. Minimize. Button.
ಇಲ್ಲೆಲ್ಲ minimise, video player, minimise, off, auto play off or on ಮಾಡ್ಬೋದು.
Video player. Double tap to show control. Minimize. Button. Off. Autoplay is off. Cast. Disconnected. Button. Off. Autoplay is on.
on ಮಾಡಿದ್ದೀನಿ ನಾನು.
Autoplay is on.
Next Cash ಮಾಡ್ಬೋದು ಇಲ್ಲಿ ಡಿವೈಸ್ ನೀವು.
Cast. Disconnected. Button. Captions. Button.
Captions ಎಲ್ಲ ಇರುತ್ತೆ ಇಲ್ಲೆಲ್ಲ.
More options. Button.
More option, higher controls, previous video ಎಲ್ಲ
High controls. Button. Previous video. Button. Disable. Rewind 10. Play video. Button. Fast forward 10. Next video. 0 minute. Enter full screen. 0 minutes 30. 77. Fire home tour water.
ನೋಡಿ.
Kalamat Hayama. Join this. Options. Button.
ಇಲ್ಲಿ Join ಆಗ್ಬೋದು.
Join this channel. Button.
ಇದು ಬೇರೆ, ಇದು ಚಾನಲ್. ನೀವೇನಾದ್ರು ಕಂಟೆಂಟ್ಸ್ ಇದ್ದರೆ ಜಲ್ದಿ ಸಿಕ್ಬಿಡುತ್ತೆ ನಿಮಗೆ, ನೋಟಿಫಿಕೇಶನ್ ಎಲ್ಲ ಜಲ್ದಿ ಸಿಗುತ್ತೆ. ಇದಿರಲಿ, ಇಷ್ಟಿದೆ.
Options. Button. Like this video along with. Dislike this video. Button.
ಇಲ್ಲಿ swipe ಮಾಡ್ಕೊಂಬಂದರೆ
Like. Up. Join. Cap. Fire home tour water buffalo 75. 77. 0. Enter. 0. Next video. Fast forward. Play video. Rewind 10. Previous. High. More option. Caption. Cast. On. Minimize. Video play. Button. Nandalike Kannada. Comment. Down. Fact. Short. Share. Dislike the short remix.
ಹಾಂ, ಇಲ್ಲಿ ವಿಡಿಯೋ ಅಂತ ಇದೆಯಲ್ಲ ನೋಡಿ, ಇಲ್ಲಿ
Button. Play video. Button. Rewind 10 seconds. Pre. High. More options. Captions. Button. Cast. On. Auto. Minimize. Video player. Double tap to.
Video player ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಸ್ವೈಪ್ ಮಾಡ್ಕೊಂಬಂದೆ ಇಲ್ಲಿ ನೋಡಿ,
Minimum. On. Up. Cast. Captions. More options. High control. Previous video. Rewind. Play video. Fast forward. Next video. 0 minute. Enter full. 0 minutes. 77K. Fire home tour. Kalamat Hayama. Join this channel. Button. Options.
ಎಲ್ಲ ಸಿಗುತ್ತೆ ನಿಮಗೆ
Button. Like this video along with 1,008. Dislike this. Share. Button.
ನೋಡಿ ಇಲ್ಲಿ.
Like this video along with 1,835 other people. Button.
ಇವು ಲೈಕ್ ಎಲ್ಲ ಸಿಗುತ್ತಲ್ಲ ಇಲ್ಲಿ, Dislike, Share, short remix.
Dislike this video. Button. Share. Button. Shorts remix. Button. Thanks. Button.
ಹಾಂ, ಶಾರ್ಟ್ ರಿಮಿಕ್ಸ್ ಕೆಳಗಡೆ thanks ಅಂತ ಇದೆ ನೋಡಿ ಇಲ್ಲಿ.
Short thanks. Button. Short remix. Thanks. But. Short. Thanks. Button.
ಇದ್ರೊಳಗಡೆ ಹೋಗೋಣ, thanks ಒಳಗಡೆ
Thank Kalamat Hayama.
ಅಲ್ಲಿದೆ ನೋಡಿ,
ಕಲಾ ಮಾಧ್ಯಮ.
Comment out of list.
Tank ಕಲೆ ಮಾಧ್ಯಮ ಅಂತ ಇದೆ ನೋಡಿ.
Drag handle. Button. Thank Kalamat Hayama.
ಕಲಾ ಮಾಧ್ಯಮ.
Drag action button. Button.
ಇಲ್ಲಿ ನೋಡಿ,
Close button. Buy a super thanks, which directly supports Kalamadhyama.
ಕಲಾ ಮಾಧ್ಯಮ.
Comma bonus.
Which support directly ಕಲಾ ಮಾಧ್ಯಮ ಅಂತ ಇದೆ ನೋಡಿ ಇಲ್ಲಿ.
Close. Buy a super thanks, which directly supports Kalamadhyama.
ಕಲಾ ಮಾಧ್ಯಮ.
Buy super thanks ನೋಡಿ ಇದಿದೆ.
Comma bonus.
ಸ್ವೈಪ್ ಮಾಡ್ಕೊಳ್ತಾ ಬಂದರೆ
40 points button. At Daily Canada app status 2446. 40.00 thanks.
ಇದು ನನ್ನ ಒಂದು ನೇಮು, ನನ್ನ ಇಮೇಲ್ ID name ತೋರಿಸುತ್ತೆ, ಅದು ನಿಮ್ಮದೇ ತೋರಿಸುತ್ತೆ ಅದು. ಆ ನಂತರ 40,
40.00 button. 100.00 button.
100, 200,
200.00 button. More button.
more ಒಳಗಡೆ ಹೋದರೆ ಎಲ್ಲಿವರೆಗೂ ಇದೆ ನೋಡೋಣ.
27%, 300.0. Buy a super thanks, which directly button. 40.00, 100.00, but 200.00. More button.
More ಅಂತ ಇದೆ,
27%, 300.00. Slider.
ಅದನ್ನು ನಾವು ಸ್ಲೈಡರಲ್ಲಿ ಜಾಸ್ತಿ ಮಾಡ್ಬೋದು ನೋಡಿ.
36%, 45%, 55%, 64, 73, 82, 90, 100. More button. 200.00 button. More. 100%. 10,000. As an added bonus.
ನೋಡಿ,
As an added bonus, the above 100%, 10,000.00. Slider.
10,000ವರೆಗೂ ನಾವು ಸೆಂಡ್ ಮಾಡ್ಬೋದು ಸ್ನೇಹಿತರೆ ಅವರಿಗೆ. ಇಲ್ಲಿ ನೋಡಿ,
As an added bonus, learn more. As an added bonus, the above public comment will be published on your behalf, subject to community guidelines. Learn more. By continuing, you verify that you are at least 18 years old and agree to these terms.
ಎಲ್ಲ ನೀವು ಅಗ್ರಿಮೆಂಟ್ ಎಲ್ಲ ಇದು ಮಾಡಿರಬೇಕು.
Learn more. Button. These terms. Button. Buy and send.
ಹಾಂ, By and send ಅಂತ ಇದೆ.
Buy and send. Button.
ಇದ್ರ ಮೇಲೆ ನಾನು 40 Rupees ನೋಡ್ತೀನಿ.
These terms. Learn. 100. More. 200. 100.0. 40.0.
ಓಕೆ, ಇಲ್ಲಿ buy and send ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ.
Buy and send. Button. These. Buy and send. Button. YouTube.
Okay, click ಮಾಡಿದ್ದೀನಿ.
Google.
Next
In progress. 0. This purchase will put you over your budget for February.
ನೋಡಿ,
Google Play. This purchase will put you over your budget for February.
ಇದೆಲ್ಲ ತೋರಿಸುತ್ತೆ,
Super thanks on Kalamadhyama.
ಕಲಾ ಮಾಧ್ಯಮ.
YouTube. 40.00.
ಎಲ್ಲ ತೋರಿಸುತ್ತೆ.
Play points. Bronze. Plus 8 points.
8 points added ಆಗುತ್ತೆ ನಿಮಗೆ.
UPI. PhonePe. Change payment method.
ಹಾಂ, ಇಲ್ಲಿ ನೀವು ಚೇಂಜ್ ಪೇಮೆಂಟ್ ಎಲ್ಲ ಮಾಡ್ಕೋಬೋದು ನೋಡಿ.
Tap buy to complete your purchase. More. Buy button.
By ಅಂತ ಸಿಗುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ
Tap buy button. Touch the fingerprint sensor. Verify purchase.
ಇಲ್ಲಿ ಫಿಂಗರ್ ಪ್ರಿಂಟ್ ಎನೇಬಲ್ ಮಾಡೋಕ್ಕೆ ಹೇಳ್ತದೆ, ನಾನು ಕೊಡ್ತೀನಿ.
Tap to cancel authentication button.
okay, ಕೊಟ್ಟಿದ್ದೀನಿ.
Google Play Store.
Next ಫೋನ್ಪೇಗೆ redirect ಆಯಿತು ನೋಡಿ.
In progress. Progress bar. Google Payments. PhonePe.
ಹಾಂ, ಇಲ್ಲಿ ನೋಡಿ, ಇಲ್ಲಿ
Close button. Recommended. Punjab National Bank. 3. Pay 40.
Pay 40 ನೋಡಿ, ಇಲ್ಲಿ
Navigate up. Pay. Icon. Image. Google Play.
Google Pay, Google Play ಅಂತ ಬ್ಯಾಲೆನ್ಸಿಗೆ ಆ್ಯಡ್ ಆಗಿ ಅವರಿಗೆಲ್ಲ ಸೆಂಡ್ ಆಗುತ್ತೆ ಅದು ಅಮೌಂಟು.
Rupee. 40. Edit box. Enter amount.
40
Add a message. Optional. On tapping pay. Proceed to pay. On tapping pay. Money will be deducted from the selected payment mode. Proceed to pay.
ಇಲ್ಲಿ ಕೊಟ್ಬಿಟ್ರೆ ನೋಡಿ, ಇಲ್ಲಿ ಕೊಟ್ಟು ನಾವು
Total payable. Pay 40. PhonePe.
Pay ಮಾಡ್ಬೋದು ಸ್ನೇಹಿತರೆ.
Over. Poco Launcher. Open YouTube application. Recorder. Unlock. Recorder.
ಇದು ಒಂದು ಇವತ್ತಿನ ಒಂದು ಸಿಂಪಲ್ ಆದಂಥ ಯೂಟ್ಯೂಬ್ thanks ಬಗ್ಗೆ ಒಂದು ಸಿಂಪಲ್ ಆದ ಟ್ಯುಟೋರಿಯಲ್ ಸ್ನೇಹಿತರೆ. ಈ ಒಂದು ಟ್ಯುಟೋರಿಯಲ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ಕಾಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಮತ್ತೆ ಮುಂದಿನ ಒಂದು ಟ್ಯುಟೋರಿಯಲಲ್ಲಿ
Mark. Stop button.
ಸಿಗ್ತೀನಿ ಸ್ನೇಹಿತರೆ. ಎಲ್ರಿಗೂ ನಮಸ್ಕಾರ.